ಹೆಬ್ರಿಯ ಸಮಾಜ ಮಂದಿರದಲ್ಲಿ ನಡೆದ ಹೆಬ್ರಿ ಗ್ರಾಮ ಪಂಚಾಯತಿನ ಪ್ರಥಮ ಹಂತದ ಗ್ರಾಮ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಅನುಪಸ್ಥಿತಿಗೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಹೆಬ್ರಿಯಲ್ಲಿ ದಿನನಿತ್ಯ ರಾಜಾರೋಷವಾಗಿ ಹಸು ಕಳ್ಳತನವಾಗುತ್ತಿದೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ವಿಜಯ್ ಹೆಗ್ಡೆ, ನಿತೀಶ್ ಪೂಜಾರಿ ಪುತ್ರನ್ ಪ್ರಶ್ನಿಸಿದ್ದಾರೆ. ಹೆಬ್ರಿ ಮುಖ್ಯಪೇಟೆಯಲ್ಲಿ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸಿ ಟ್ರಾಫಿಕ್ ಸಮಸ್ಯೆಯಾಗುತ್ತಿದೆ. ಸರ್ಕಲ್ನಲ್ಲಿ ಪೊಲೀಸ್ ಇರುವುದಿಲ್ಲ. ಇದಕ್ಕೆಲ್ಲ ಕಾರಣ ಹೆಬ್ರಿ ಪೊಲೀಸ್ ಠಾಣೆ ಪೇಟೆಯಿಂದ ದೂರದಲ್ಲಿರುವುದು. ಆದ್ದರಿಂದ ಹೆಬ್ರಿ ಹಳೆ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಔಟ್ ಪೋಸ್ಟ್ ನಿರ್ಮಿಸಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಹೆಬ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಾರನಾಥ ಬಂಗೇರ, ಪಿಡಿಒ ಹಾಗೂ ಕಾರ್ಯದರ್ಶಿ ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ನಂಬರ್ ಅಲ್ಲಿ ನಿರ್ಣಯ ಬರ್ಕೊಳ್ಳಿ ಫಸ್ಟಿಗೆ ಬರ್ಕೋಬೇಕು. ಅದೊಂದು ನಿರ್ಣಯವನ್ನು ನಾಳೆ ತಿರುಚಿ ಹೇಳುದಲ್ಲ.
ಈಗ ಆಲ್ರೆಡಿ ದಾಖಲೆಗಳಲ್ಲಿ ಸಿಗ್ನೇಚರ್ ಇದೆ.
ಅಂದ್ರೆ ಸರ್, ಈ ಸಲ ನೀವು ಈ ತರ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಓಕೆ, ಒಪ್ಕೊಳ್ತೇನೆ. ಆದ್ರೆ ಮೊದಲು ಏನ್ ಮಾಡಿ ಜೆರಾಕ್ಸ್ ಮಾಡಿ ಕೊಡ್ತಾ ಇದ್ದಾರೆ
ಡ್ಯೂಟಿ ಮಾಡ್ತಾರೆ, ಆ ಪರಿಸ್ಥಿತಿ ಬಂದಿದೆ. ಈ ಬಗ್ಗೆ ನಮ್ಮ ಮೇಲಾಧಿಕಾರಿಗಳು ಕೂಡ ಗಮನಕ್ಕೆ ತಂದಿದ್ದೇವೆ. ಸಿಬ್ಬಂದಿ ಬಲ ನಮ್ಗೆ ಜಾಸ್ತಿ ಕೊಟ್ರೆ ಖಂಡಿತ ನೀವು
ಸರ್. ಈ ಹಿಂದೆ ನೀವು ಇಲ್ಲಿಗೆ ಬರುವ ಮೊದಲು
ಪಂಚಾಯತ್ನಲ್ಲಿ ನಾವು ಏನು ಸಭೆ ಮಾಡ್ತೇವೆ, ಅಲ್ಲಿ ಖರ್ಚು ಕೊಡ್ತೇವೆ, ಅಲ್ಲಿ ಖರ್ಚು ವೆಚ್ಚದಲ್ಲೇ ಪಾವತಿ ಆಗ್ತದೆ. ಅದಕ್ಕೆ ನಾನು ಒಬ್ಬನೇ ಸೈನ್ ಹಾಕಿ ಯಾವುದೂ ಖರ್ಚು ವೆಚ್ಚ ಆಗುದಿಲ್ಲ. ನಾನು ಅಧ್ಯಕ್ಷರು ಜಂಟಿ ವೆಚ್ಚದಲ್ಲೇ ಖರ್ಚು ಹಾಕಿ ಸೈನ್ ಮಾಡುವಂತು. ಇದಿಷ್ಟು ನಮ್ಮ ಮಾಹಿತಿ. ನೀವು ಹೇಳಿದ್ದು ನಾವು ಒಪ್ಪುತ್ತೇವೆ, ಇಲ್ಲ ಅದ್ರ ಬಗ್ಗೆ ಏನಾದ್ರು ನ್ಯೂನತೆ ಇದ್ರೆ ಸರಿ ಮಾಡ್ಕೊಳ್ತೇವೆ.
ಆಸ್ಪತ್ರೆ, ತಾಲೂಕು ಆಫೀಸ್. ಈಗ ಪುನಃ ನೇರ ಬಸ್ ಬರ್ತದೆ. RT ಅವರು ಪರ್ಮಿಷನ್ ಕೊಟ್ಟಿದ್ದಾರೆ, ಬಸ್ ಅವಧಿಯಿಂದ ಹೋಗಿ ತಿರುಗಿ ಬರಬೇಕು, ಜನರಿಗೆ ಪ್ರಯೋಜನ ಆಗಬೇಕು ಅಂತ ಹೇಳಿ. ಅದನ್ನು ಪುನಃ ನೀವು ಒಳಗಿಂದ ಬಿಟ್ಟಿದ್ದೀರಿ. ಸೊ ಈ ವಿಚಾರವಾಗಿ ಕೊನೆಗೆ ಮಾತಾಡೋಣ. ಆದ್ರೂ ನಿಮ್ಮ ಜವಾಬ್ದಾರಿ ಇದೆ, ನಿಮ್ಗೆ ಇನ್ನೂ ಒಂದು ವರ್ಷ ಒಂದು ತಿಂಗಳು ಇದೆ. ನೀವು ದಯವಿಟ್ಟು ಅದನ್ನು ಮಾಡದೇ ಇದ್ರೆ ಅಪಹಾಸ್ಯ ಆಗ್ತದೆ. ಜಿಲ್ಲಾ.
ಮಾಡಿದ್ದೇವೆ, ಇಲ್ಲಿ ಜಾಗ ಇದೆ. ಇವತ್ತು ತನಕ ನಾವು 3 ಮೀಟಿಂಗ್ ಅಧ್ಯಕ್ಷ ಏನು ಮಾಡಿದ್ದೇವೆ, ಇವತ್ತು ತನಕ ಮಾಡಿಲ್ಲ. ಯಾಕೆ ನಿಮ್ಮ ಜಾಗದಲ್ಲಿ ನ್ಯೂಸ್ ಹಾಕಿದ್ರು ನೋಡಿ ಸರ್.
ಎಂತಂದ್ರೆ ಅಲ್ಲಲ್ಲ, ಎಂತಂದ್ರೆ ಸರ್
ಹೇಳಿ ಮೊನ್ನೆ ನೋಡಿ, ಮತ್ತೊಂದು ಮೊನ್ನೆ ಇಲ್ಲಿ ಪಂಚಿ ತನಕ ಲೈನ್ ಇತ್ತು. ಯಾರು
ಅದಲ್ಲ, ಮೊನ್ನೆ ನಾನೇ ಲಾಸ್ಟ್.
25,740.